ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಎಸ್ಸಿ ಕಾಲೋನಿಗೆ ಸಂಪರ್ಕ ಕಲ್ಪಿಸುವಂತಹ ಮುಖ್ಯ ರಸ್ತೆಗೆ ಎಸ್ಸಿ ಸಮುದಾಯದ ಪ್ರಭಾವಿ ವ್ಯಕ್ತಿಯೊಬ್ಬ ಅಡ್ಡಲಾಗಿ ಮನೆಯನ್ನ ನಿರ್ಮಾಣ ಮಾಡಿ ಸುಮಾರು 15ಕ್ಕೂ ಹೆಚ್ಚು ಮನೆಗಳಿಗೆ ಹೋಗಲು ರಸ್ತೆ ಇಲ್ಲದಂತೆ ಮಾಡಿದ್ದಾನೆಂದು ಸ್ಥಳೀಯ ನಿವಾಸಿಗಳು ಆರೋಪಿಸ್ತಾ ಇದ್ದಾರೆ. ರಸ್ತೆ ಸಮಸ್ಯೆ ವಿಚಾರವಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಠಾಣೆಗೆ ದೂರು ನೀಡಿದ್ರೂ ಯಾರೂ ನಮಗೆ ಸ್ಪಂದನೆ ನೀಡ್ತಾ ಇಲ್ಲ. ಮನೆ ನಿರ್ಮಾಣ ಮಾಡಿರುವ ಹನುಮಯ್ಯ ಅವರ ಮಗ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅಧಿಕಾರಿಗಳು ನಮಗೆ ಸ್ಪಂದಿಸ್ತಾ ಇಲ್ಲ. ರಸ್ತೆಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ರಸ್ತೆಯನ್ನು ಸಹ ಕಬಳಿಸಿದ್ದಾರೆ ಅಂತ ಆರೋಪಿಸಿ ರಸ್ತೆ ಹಾಗೂ ರಸ್ತೆ ಬದಿಯಲ್ಲಿ ಚರಂಡಿಯೂ ಸಹ ಇದ್ದು ಯಾವ ರೀತಿಯಾಗಿ ರಸ್ತೆಯಲ್ಲಿ ಮನೆ ನಿರ್ಮಾಣ ಮಾಡಿದ್ದಾರೆ ಎಂಬುದೇ ಸ್ಥಳೀಯ ನಿವಾಸಿಗಳ ಪ್ರಶ್ನೆಯಾಗಿದೆ. ರಸ್ತೆ ಸಮಸ್ಯೆ ಬಗ್ಗೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಅಥವಾ ಬೇರೆ ಸಮುದಾಯದವರು ಬಂದು ಮಾತನಾಡಲು ಮುಂದಾದರೆ ಜಾತಿ ನಿಂದನೆ ಪ್ರಕರಣ ದಾಖಲು ಮಾಡೋದಾಗಿ ಬೆದರಿಕೆ ಸಹ ಹಾಕ್ತಾ ಇದ್ದಾರೆ.
ನೋಡಿ ಸರ್, ಈ ರಸ್ತೆಗೆ ಸಂಬಂಧಪಟ್ಟಂಗೆ ಹನುಮಯ್ಯ ಸಣ್ಣಪ್ಪ ಲೇಟ್ ಮುನಿವೀರಪ್ಪ ಅವ್ರ ಮಕ್ಕಳಾದ ಮುರಳಿ, ಚಂದ್ರಶೇಖರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ, ಚಂದ್ರಶೇಖರ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋದ್ರಿಂದ ಪೊಲೀಸ್ ಇಲಾಖೆಯವರು ಯಾವುದೇ ರೀತಿ ನಮ್ಗೆ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಅದಾಗ ನಾವು SC ಅಂತ ಹೇಳ್ಬಿಟ್ರೆ ನಮ್ಗೆ ಯಾವುದೇ ರೀತಿ ಇರಲಿಲ್ಲ. ಅದು ಬೇರೆಯವರು ಅದರ್ ಕ್ಯಾಸ್ಟವರು ಸವರ್ಣೀಯರು ಬಂದು ನಮಗೇನಾದರೂ ಸಹಾಯ ಮಾಡೋಕ್ಕೆ ಬಂದರೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಸರಿ ಅವ್ರ ಮೇಲೆ ಒತ್ತಡ ಮಾಡ್ತಾಯಿದ್ದಾರೆ. ಆದರೆ ಇವಾಗ ಹಾಲಿನ ಮೆಂಬರ್ ಮಂಜಣ್ಣ, ನೇಪಾಳ ಮಂಜಣ್ಣ ಅವ್ರ ಮೇಲೆ ನೀನೇನಾದರೂ ಸಹಾಯ ಮಾಡೋಕ್ಕೆ ಬಂದರೆ, ಅವ್ರಿಗೇನಾದರೂ ಇದು ಮಾಡೋಕ್ಕೆ ಬಂದು ಸಪೋರ್ಟ್ ಮಾಡೋಕ್ಕೆ ಬಂದರೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತೀನಿ, ಅವ್ರಿಗೂ ಬೆದರಿಕೆ ಹಾಕಿದ್ದಾರೆ. ಇವರು ಅವ್ರ ಮನೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅವರು. ಆದ್ದರಿಂದ ಈ ಕಡೆ ರಸ್ತೆಯಲ್ಲಿರೋದ್ರಿಂದ ಬಡವರು ಏನು ಮಾಡೋಕ್ಕೂ ಅವ್ರನ್ನ ಬಿಡ್ತಾ ಇಲ್ಲ, ದೌರ್ಜನ್ಯವಾಗಿ ವರ್ತನೆ ಮಾಡ್ತಾಯಿದ್ದಾರೆ. ಮುರಳಿ ಅನ್ನೋರು KEBಯಲ್ಲಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಚಂದ್ರಶೇಖರ್ ಅನ್ನೋರು ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಮಾಡ್ತಾರೆ. ಅವ್ರು ಫೋನ್ ಮಾಡೋದು ಪೊಲೀಸ್ ಇಲಾಖೆಯನ್ನು ನೀವು ಹೋಗಬೇಡ್ರಿ ಅಂತ ಹೇಳ್ಬಿಟ್ಟು ನಾನು ಸುಮಾರು ಸರಿ ಹೋಗ್ಬಿಟ್ಟು ಪೊಲೀಸ್ ಇಲಾಖೆಯಲ್ಲಿ ಮನೆ ಕಟ್ತಾ ಇದ್ದಾರೆ ಅಂದರೆ ಆರ್ಡ್ರ್ ಎತ್ಕೊಂಬನ್ರಿ ಅಂತಾರೆ. ನಾನು ಸ್ಟಾಪ್ ಮಾಡ್ತೀನಿ, ಯಾವ ಆರ್ಡ್ರ್ ಇದೆ ನಾನು ಸ್ಟಾಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವರು ನನ್ನ ಮೇಲೇ ಹೇಳ್ತಾರೆ. ನಾನು ವಕೀಲ, ನಾನೇ ಹೋಗಿ ಕೇಳ್ಕೊಂಡಿದ್ದೀನಿ, PDOನ ಕೇಳ್ಕೊಂಡಿದ್ದೀನಿ, EO ಸಾಹೇಬ್ರನ್ನ ಕೇಳ್ಕೊಂಡಿದ್ದೀನಿ, ಯಾರನ್ನ ಕೇಳ್ಕೊಂಡ್ರು ಕೂಡ ಬರ್ತಾ ಇಲ್ಲ ಇವರು.
ಈ ಕೂಡಲೇ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದೆ ಹೋದಲ್ಲಿ 15 ಕುಟುಂಬಗಳು ನಾವು ಈ ಮನೆಯನ್ನ ಖಾಲಿ ಮಾಡಬೇಕಾದ ಪರಿಸ್ಥಿತಿ ನಮ್ದಾಗಿದೆ. ಇದೇ ರೀತಿಯಾಗಿ ಅಧಿಕಾರಿಗಳು ನಿರ್ಲಕ್ಷ್ಯತನ ತೋರಿದ್ರೆ 15 ಕುಟುಂಬಸ್ಥರು ಕೂಡ ಆತ್ಮಹತ್ಯೆಗೆ ಶರಣಾಗುವುದಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಇದು ಗಾಂಡ್ಲಹಳ್ಳಿ ಗ್ರಾಮ, ಗ್ರಾಮ ಠಾಣೆಗೆ ಸೇರೋ ರಸ್ತೆ ಇದು. ನಾನು ಗ್ರಾಮ ಪಂಚಾಯತ್ ಸದಸ್ಯರು ಮಾತಾಡ್ತಾ ಇದ್ದೀನಿ. ಈ ಇಲ್ಲೆಲ್ಲ ರಸ್ತೆ ಇತ್ತು ಫಸ್ಟು, ಎಲ್ಲ ರಸ್ತೆ ಮಾಡಿದ್ದಾರೆ. ಆದರೂ ಕಾಂಪೌಂಡ್ ಹಾಕಿ ಎಲ್ಲ ಮಾಡಿದರು. ನಾನು ಮೆಂಬರ್ ಆದಮೇಲೆ ಇದನ್ನು ತೆರವು ಮಾಡಿದ್ನಿ. ತೆರವು ಮಾಡಿದರೂ ಬಿಟ್ಟಿಲ್ಲ ಅವರು. ತಿರುಗಿ ಕಾಂಪೌಂಡ್ ಹಾಕಿ ಮನೆ ಕಟ್ತಾವ್ರೆ. ಯಾವುದೇ ಕಾರಣಕ್ಕೂ ಇದನ್ನು ತೆರವು ಮಾಡಿಸಿ ಇವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಅದ್ರ ಮೇಲೆ ಏನು ಮಾಡಿದ್ರು, ಯಾರು ಅರ್ಜಿ ಕೊಟ್ಟರು, PDOಕ EOಕ್ಕೆ ಅರ್ಜಿ ಕೊಟ್ಟರು, ಯಾರು ಏನು ಇದು ಬಂದು ನೋಡ್ತಾ ಇಲ್ಲ. ತಹಸೀಲ್ದಾರ್ ಕೂಡ ಹೋಗಿ ಕಂಪ್ಲೇಂಟ್ ಕೊಟ್ಟರು, ಯಾರೂ ಬಂದಿಲ್ಲ ಇನ್ನುವರೆಗೂ ಇಲ್ಲಿಕ. ಏನು ಮಾಡಬೇಕು ಅನ್ನೋದು ಅಧಿಕಾರಿಗಳಿಗೆ ಬಿಟ್ಟಿದ್ದು. ಅಧಿಕಾರಿಗಳ ಮುಂದೆ ವ್ಯವಸ್ಥೆ ಮಾಡಬೇಕು, ಇಲ್ಲ ಅಂದರೆ ಇವ್ರು ಬದುಕೋಕೆ ಕಷ್ಟ ಇದೆ ಅಂತೇಳಿ ನಾನು ಮನವಿ ಮಾಡ್ತೀನಿ.
ಸರ್, ತಾವು ಇದೇ ಗ್ರಾಮದ ನಿವಾಸಿಗಳು. ಮೊದಲಿಂದ ಯಾವ ರೀತಿ ಇತ್ತು ಸರ್ ಇಲ್ಲಿ?
ಮೊದಲೆಲ್ಲ ರೋಡ್ ಇತ್ತು ಸರ್. ನಾನೇ JCB ತಗೊಂಡು ಕ್ಲೀನ್ ಮಾಡಿಸಿದ್ದೆ. 3,500 ಕೊಟ್ಟಿದ್ದೆ JCBಗೆ. ಎಲ್ಲ ರೆಡಿ ಮಾಡಿದ ಮೇಲೆ ಅವ್ರು ಕಾಂಪೌಂಡ್ ಹಾಕ್ಕೊಟ್ಟಿದ್ದಾರೆ ಸರ್. ನಾವೇನು ಮಾಡೋಕ್ಕಾಗಲ್ಲ.
ಇದೇ ದಾರಿಯಲ್ಲಿ 3 ದಿನ ಓಡಾಡಿದ್ರು, ಗಾಡಿ ಟ್ರ್ಯಾಕ್ಟ್ರು ಎಲ್ಲ ಓಡಾಡ್ತು. 3 ದಿನ ಆದಮೇಲೆ ಬಂದು ದೌರ್ಜನ್ಯವಾಗಿ ನಮ್ಮನ್ನೆಲ್ಲ ಒಯ್ದು ನಮ್ಮನ್ನೆಲ್ಲ ತಳ್ಳಿ ಬಂದು ಬಂದ್ ಮಾಡಿದ್ದಾರೆ. ಆವಾಗಿನಿಂದ ಸುಮಾರು ಜನಕ್ಕೆಲ್ಲ ಅರ್ಜಿಗಳು ಕೊಟ್ಟಿದ್ದೀವಿ, ಸುಮಾರು ಜನಕ್ಕೆ ನಮ್ಮ ಮನವಿ ತಿಳಿಸಿದ್ದೀವಿ. ಯಾರೂ ನಮ್ಗೆ ನ್ಯಾಯ ಕೊಡಿಸ್ತಾ ಇಲ್ಲ. ದಯವಿಟ್ಟು ನ್ಯಾಯ ಕೊಡಿಸ್ಬೇಕು, ಇಲ್ಲ ಅಂದರೆ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೊತೀವಿ. ಇದಕ್ಕೆ ಸಂಬಂಧಪಟ್ಟಿದ್ದಾರೋ ಅವರೇ ನಮ್ಮ ಸಾವಿಗೆ ಕಾರಣ ಆಗ್ತಾರೆ. ದಯವಿಟ್ಟು ನಮಗೆ ರೋಡ್ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸರ್. ಸರ್, ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸ್ರು ಬಂದು ಅರುಣ ಅಂತ ಹೇಳ್ಬಿಟ್ಟು, ನಮ್ಮದು ಗಾಂಡ್ಲಹಳ್ಳಿ ಗ್ರಾಮ, ಮಾಸ್ತನಹಳ್ಳಿ ಪಂಚಾಯತಿ. ಇಲ್ಲಿ ಸುಮಾರು ವರ್ಷಗಳಿಂದ ದಾರಿ ಇತ್ತು. ಇವಾಗ ಸುಮಾರು ದಿನಗಳಿಂದ ಅದನ್ನು ಮುಚ್ಚಿಗೆ ಹಾಕಿದ್ದಾರೆ. ನಮಗೆಲ್ಲೂ ಓಡಾಡೋಕ್ಕೆ ದಾರಿ ಇಲ್ಲ. ನಮ್ಮದು ಈ ಸುತ್ತಮುತ್ತ ಇರೋ 10 ಮನೆಗೂ ದಾರಿ ಇಲ್ಲ. ಅವ್ರು ನೋಡಿದರೆ ದಾರಿ ಬಿಡ್ದಿರ ಇಲ್ಲಿ ದೌರ್ಜನ್ಯವಾಗಿ ಅಡ್ಡ ಹಾಕ್ಕೊಂಡಿದ್ದಾರೆ. ಸುಮಾರು ಎಲ್ರಿಗೂ ಅರ್ಜಿಗಳು ಕೊಟ್ಟಿದ್ದೀವಿ, ಯಾರೂ ಬಂದು ನಮ್ಗೆ ಇಲ್ಲಿ ದಾರಿ ಬಿಡಿಸ್ತಾ ಇಲ್ಲ.
EO ಸಾಹೇಬ್ರು
ಎಲ್ರಿಗೂ ಹೇಳಿದ್ದೀವಿ, ಆದಷ್ಟು ಎಲ್ರಿಗೂ ಹೇಳಿ ಪ್ರಯತ್ನ ಮಾಡಿದ್ದೀವಿ. ಆದ್ರೂ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಗೆ ಜಾಸ್ತಿ ತೊಂದರೆ ಆಗ್ತಾ ಇದೆ. ಮಳೆ ಬಂದರೆ ನೀರೆಲ್ಲ ಮನೆಗಳಲ್ಲಿ ನುಗ್ತಾ ಇದೆ, ಚರಂಡಿ ಇಲ್ಲ, ರಸ್ತೆ ಇಲ್ಲ. ಇದು ಹಿಂಗೆ ಇದು ಕೊನಸಾಗ್ತಾ ಇದ್ರೆಗನ ನಾವೆಲ್ಲರೂ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ, ಇಲ್ಲ ಊರು ಖಾಲಿ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಇದು ದಾರಿಗನ್ ಮಾಡಿಕೊಟ್ಟಿಲ್ಲ ಅಂದ್ರೆಗನ ನಾವೆಲ್ಲ ಸೇರಿಕೊಂಡು ಈ 10 ಮನೆಯವ್ರೂ ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ನಮ್ಗೆ ಇಲ್ಲಿ ದಾರಿ ಮಾಡಿಕೊಡಿ ಸರ್, ಪ್ಲೀಸ್ ಸರ್.
EO ಸಾಹೇಬರು ಬಂದಿಲ್ಲ, PDO ಸಾಹೇಬರು ಬಂದಿಲ್ಲ.
ಎಲ್ಲರೂ ಬಂದಿದ್ದಾರೆ ಸರ್, ಎಲ್ಲರೂ ಬಂದು ಏನು ಮಾಡ್ತಾ ಇಲ್ಲ. ನಮ್ಗಿಲ್ಲಿ ದಾರಿ ಇಲ್ಲ, ಎಷ್ಟು ಒದ್ದಾಡ್ತಾನೂ ದಾರಿ ಕೊಡಿಸ್ತಾ ಇಲ್ಲ, ಯಾರೂ ನಮ್ಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಕೊಡಿಸಿಲ್ಲ ಅಂದರೆ ನಾವೆಲ್ಲರೂ ಸೇರಿ ಆತ್ಮಹತ್ಯೆ ಮಾಡ್ಕೊತೀವಿ. ಅದ್ರ ಮೇಲೆ ಇದಕ್ಕೆ ನಾವು ಯಾರ್ಯಾರಿಗೆ ಅರ್ಜಿ ಕೊಟ್ಟಿದ್ದಾರೋ, ಅವ್ರು ಯಾರ್ಯಾರಿಗೆ ಹೇಳಿದಾರೋ ಅವರೇ ನಮ್ಗೆ ಸಾವಿಗೆಲ್ಲನೂ ಕಾರಣ ಆಗ್ತಾರೆ.
EO ಸಾಹೇಬರು ಇದು.
ದಯವಿಟ್ಟು ನಮ್ಗೆ ರಸ್ತೆ ಮಾಡಿಕೊಡಿ ಸರ್, ಪ್ಲೀಸ್ ಸರ್.